ಇಲ್ಲಿ ಆನೆ ಲದ್ದಿ ಇದೆ, ಅದು ಆನೆ ಲದ್ದಿ, ಇದು ಒಂದ್ಸಲ ಲದ್ದಿ ಸರ್, ಆನೆ ಬಂದು ಹೋಗಿದೆ ಅನ್ನೋಕೆ ಇಲ್ಲಿ ಪಕ್ಕದಲ್ಲಿ ನಮ್ಮ ದಾರಿಲೂ ಕೂಡ ಲದ್ದಿ ಇರ್ತಕ್ಕಂಥದ್ದು. ಇದು ಇದೆಲ್ಲ ಆನೆ ಬಂದು ಹೋಗಿದ್ದಕ್ಕೆ ಕುರುಹುಗಳು ಸರ್. ಆಚಾರ ಎಲ್ಲ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಬಾಡಿ ತಗೊಂಡು ಹೋಗ್ತಾರೆ. ಬಾಡಿ ತಗೊಂಡೋಗಿ ನಿಮ್ಗೆ ಪರಿಹಾರ ಎಲ್ಲ ಬರ್ಬೇಕಾದ್ರೆ ಈ ತರ ಮಾಡ್ತಾರೆ. ಅಂದ್ರೆ ಮಾಜಾರಲ್ಲಿ ಅವರು ಬರೀತಾರೆ, ಅದು ಇದು ಒಳಗಡೆ ಕಾಡಿನ ಒಳಗಡೆ ಆಗಿದೆ ಇದು ಅಂತ ಬರೆದು ಒಂದು ಇದು ಮಾಡ್ತಾರೆ ಸರ್. ಇದು ಒಂಥರ ದ್ವೀಪ ಇದ್ದಂಗೆ ಸರ್. ಇದು ಮಧ್ಯದಲ್ಲಿ ಮಣ್ಣಿದೆ, ಸುತ್ತ ನೀರು ಹರಿತಾ ಇದೆ ಸರ್. ಒಂದು ದ್ವೀಪ ಇದ್ದಂಗೆ ಮಧ್ಯದಲ್ಲಿ. ಆನೆ ಬರೋ ಸಮಯ ಇನ್ನೇನು ಈ ಸಾಯಂಕಾಲ ಆಯ್ತಲ್ಲ ಸರ್, ಈಗ ಸಾಯಂಕಾಲ ಆಯ್ತು, ಇನ್ನೇನು ಒತ್ತು ಮುಳುಗುತ್ತೆ. ಒತ್ತು ಮುಳುಗಿದ ಮೇಲೆ ಮಬ್ಬುಗತ್ಲೆ ಶುರು ಆಯ್ತು, ಮಬ್ಬುಗತ್ಲೆ ಆನೆಗಳು ಶುರು ಆಗುತ್ತೆ. ಜನನ ಒಂದೇ ತಿಂಗಳಲ್ಲಿ ಒಂದು ಹುಲಿ ತಿಂದಾಕುತ್ತೆ ಸರ್. ಅಂದ್ರೆ ಎರಡು ಇಬ್ಬರನ್ನ ಒಬ್ಬನ್ನ ಗೊತ್ತಾಗಲ್ಲ, ಒಬ್ಬನ್ನ ಸ್ವಲ್ಪ ಅವನಿಗೆ ಮೆಂಟಲಿ ಕೇಸು, ಅವ್ನು ಯಾವಾಗಲೂ ರೋಡಲ್ಲಿ ಇರ್ತಾನೆ, ಅವ್ನು ಕಣ್ಮರೆ ಆಗೋಯ್ತಾನೆ. ಬಟ್ ಆಗ ಯಾರಿಗೂ ತಲೆ ಕೆಡಿಸ್ಕೊಳ್ಳಲ್ಲ, ಏ ಎಲ್ಲ ಅವನು ಹುಚ್ಚಿ ಹಿಡ್ಕೊಂಡಿತ್ತು. ಉಂಟು ಪೊಲೀಸ್ ಇಲಾಖೆ ಮತ್ತೆ ಅರಣ್ಯ ಇಲಾಖೆ ಸಿಬ್ಬಂದಿಗಳೆಲ್ಲ ಕಾಯ್ತಿರ್ತಾರೆ, ಜೊತೆಗೆ ನಮ್ಮವರು ಅಲ್ಲಿ ಕಾಯ್ತಿರ್ತಾರೆ. ಆ ಮಧ್ಯದಲ್ಲಿ ಬಂದ್ಬಿಟ್ಟು ಆ ಪೀಸ್ನ ತಗೊಂಡು ಹೋಗುತ್ತೆ ಹುಲಿ. ಅಷ್ಟು ಮಧ್ಯದಲ್ಲಿ ಬಂದು ಆ ಪೀಸ್ನ ತಗೊಂಡು
ಇಲ್ಲಿ ನೀವು ಈ ವಿಶೇಷವಾದ ಆನೆಗಳನ್ನ ಏನಾದ್ರು ನೋಡಿದ್ರೆ ಯಾವತ್ತಾದ್ರು?
ವಿಶೇಷವಾಗಿ ಏನಿಲ್ಲ ಸರ್, ಸ್ವಲ್ಪ ಕೋಪ ಬರ್ತಕ್ಕಂಥ ಆನೆಗಳು ನೋಡಿದೀವಿ, ಸಾಧು ಆನೆಗಳು ನೋಡಿದೀವಿ. ಸಾಧು ಆನೆಗಳೆಲ್ಲ ಬಂದ್ರೆ ನಮ್ಗೆ ಈಗ ಅಷ್ಟು ದೂರದಲ್ಲಿದ್ರೆ ನಾವು ಈ ಕಡೆ ಸೈಡ್ ಹೊಂಟೋಗ್ಬೋದು. ಅದೇ ಕೋಪ ಇರ್ತಕ್ಕಂಥ ಆನೆಗಳು ಬಂದ್ರೆ ನಾವು ಹುಷಾರಾಗಿರ್ಬೇಕು. ಆ ಥರದ ಸಾಧ್ಯನಿಲ್ಲ, ಅದು ನೋಡೋಕ್ಕಾಗಲ್ಲ ಸರ್.
ಸಾಧ್ಯನೇ ಇಲ್ಲ. ಇಲ್ಲಿ ಇಳಿದ್ ಬಿಡ್ತಂದ್ರೆ ಈಗ
ಇಲ್ಲಿ ಇಳಿದ್ಬಿಟ್ರೆ ನಾವು ಇಲ್ಲಿ ತಪ್ಪಿಸ್ಕೊಳ್ಳೋದೇ ಇಲ್ಲ. ಈಗ ಇದು ಆನೆ ಬರ್ತಕ್ಕಂಥ ಸ್ಥಳ, ನಾವು ನಿಂತಿರೋದು ಆನೆ ಬರ್ತಕ್ಕಂಥ ಸ್ಥಳ. ಇಲ್ಲಿ ಏನಾರ ಆನೆ ಈಗ ಇಮಿಡಿಯೇಟ್ ಆಗಿ ಬಂತಂದ್ರೆ ನಾವೇನು ಓಡಿ ತಪ್ಪಿಸ್ಕೊಳಕ್ಕಾಗಲ್ಲ. ಹೌದು ಸರ್, ಇದು ಆನೆ ಆನೆ ಬರ್ತಕ್ಕಂಥ ಜಾಗ. ಯಾಕಂದ್ರೆ ನಾವು ಇಲ್ಲಿ ಆನೆ ಬರ್ತಕ್ಕಂಥ ಜಾಗ ಅಂತ ಹೇಳಕ್ಕೆ ಇಲ್ಲಿ ಸಾಕ್ಷ್ಯಗಳಿದೆ, ಇದನ್ನೇ ಹೇಳ್ಬೋದು.
ಇಲ್ಲೆಲ್ಲ ಲದ್ದಿಗಳು ಬಿದ್ದಿದೆ.
ಹೌದು ಹೌದು. ಹಾಗೆ ನಾವು ಅದನ್ನೆಲ್ಲ ನೋಡ್ಕೊಂಡು ಆನೆ ಬರೋ ಸಮಯ ಇನ್ನೇನು ಈ ಸಾಯಂಕಾಲ ಆಯ್ತಲ್ಲ ಸರ್, ಈಗ ಸಾಯಂಕಾಲ ಆಯ್ತು, ಇನ್ನೇನು ಒತ್ತು ಮುಳುಗುತ್ತೆ. ಹೌದು ಸರ್, ಇದು ಬ್ಯಾಕ್ ವಾಟರ್ ಅನ್ನಕ್ಕಿಂತ ಸರ್ ಇಲ್ಲಿ ನೀರು ಹರಿತಾ ಇದೆ ಸರ್. ನಮ್ ಬ್ಯಾಕ್ ವಾಟರ್ ಎಲ್ಲಿ ತನಕ ನಿಂತ್ಕೊಳ್ತಂದ್ರೆ, ಬ್ಯಾಕ್ ವಾಟರ್ ಎಲ್ಲಿ ತನಕ ಬರ್ತಂದ್ರೆ ನಮ್ಗೆ ಇಲ್ಲಿ ಗುಂಡ್ರೆ ಮೂಲೆ ಅಂತ ಬರುತ್ತೆ, ಭೋಗಾಪುರ ಅಂತ ಬರುತ್ತೆ, ಅಲ್ಲಿ ತನಕ ಬ್ಯಾಕ್ ವಾಟರ್ ನಮ್ಗೆ ನಿಂತ್ಕೊಳ್ಳುತ್ತೆ. ಇಲ್ಲಿ ಸಾಮಾನ್ಯವಾಗಿ ಇಲ್ಲಿ ಹರಿತಾನೆ ಇರುತ್ತೆ ಸರ್ ಇದು. ಯಾಕಂದ್ರೆ ನಮ್ಗೆ ಇದು ಕೇರಳ ಬಾರ್ಡರ್ ಸರ್, ಪಕ್ಕದಲ್ಲಿ ಕಾಣ್ತಿರೋದು ನಮ್ಗೆ ಕೇರಳ, ಇದು ಕರ್ನಾಟಕ. ಏನು ಅಂದ್ರೆ ಇಲ್ಲಿ ನಮ್ಗೆ ಉದ್ಬೂರಿಂದ ಸರ್, ಉದ್ಬೂರ್ ಶುರು ಆಗುತ್ತೆ. ಉದ್ಬೂರಿಂದ ಬಾವುಲಿ ತನಕನು ನಮ್ಗೆ ಈ ಏನ್ ಕಬಿನಿ ಬ್ಯಾಕ್ ವಾಟರ್ ಇದೆ, ಇಲ್ಲಿ ಪ್ರಾಣಿಗಳು ಇಳಿದು ಮಾಡಿ ಹೋಗ್ತಕ್ಕಂಥದ್ದು, ನೀರ್ ಕುಡಿತಕ್ಕಂಥದ್ದು. ಅಂದ್ರೆ ಈ ತರ ಬೇಸಿಗೆ ಟೈಮಲ್ಲಿ ನೋಡಿ ಸರ್, ಇದು ತುಂಬಿ ಹರಿತಕ್ಕಂಥ ನದಿ. ಈ ಬೇಸಿಗೆ ಟೈಮಲ್ಲಿ ಇಷ್ಟು, ಇದು ಇನ್ನೂ ಕಮ್ಮಿ ಇತ್ತು ಸರ್. ಈಗ ಕೇರಳದವರು ಸ್ವಲ್ಪ ನೀರು ಬಿಟ್ಟಿದ್ದಾರೆ ಅನ್ನೋ ದೃಷ್ಟಿಯಿಂದ ನಮಗೆ ಸ್ವಲ್ಪ ನೀರು ಜಾಸ್ತಿ ಹರಿತಾ ಇದೆ, ಇಲ್ಲ ಅಂದ್ರೆ ಇಷ್ಟು ಇರ್ತಿರ್ಲಿಲ್ಲ ನೀರು.
ಈಗ ಆನೆಗಳ ಜಾತ್ರೆ ಆಗುದಿಲ್ಲ ಅಂದ್ರೆ ಆನೆಗಳ ಸಂಜೆ ಸೇರುದು ಬೇಸಿಗೆಯಲ್ಲಿ ಇಲ್ಲೇನಾ?
ಹೌದು ಸರ್, ಹೌದು ಸರ್. ಈಗ ಬೇಸಿಗೆ ಅಲ್ಲ ಸರ್, ಬೇಸಿಗೆ ಸಮಯದಲ್ಲಿ ನಮ್ಗೆ ನಾನು ಅದೇ ಹೇಳಿದೆ, ಉದ್ಬೂರಿಂದ ಇಲ್ಲಿ ತನಕ ಯಾವುದು ನಮ್ಮ ಬಾವುಲಿ ತನಕನೂ ಸರ್, ಬಾವುಲಿ ಆದ್ಮೇಲೂ ಮೇಲೆ ನಮ್ಮ ಕೊಡಗು ಬಾರ್ಡರ್ ಬರುತ್ತೆ, ಕೇರಳ ಬಾರ್ಡರ್ ಅಲ್ಲೂ ಬರುತ್ತೆ ಸರ್. ಅಲ್ಲೆಲ್ಲ ನಮ್ಗೆ ಆನೆ ಇಳಿದು ಹೋಗ್ತಕ್ಕಂಥದ್ದು, ನೀರಿಗೆ ಬರ್ತಕ್ಕಂಥದ್ದು ಇದು. ಆಮೇಲೆ ಸ್ವಲ್ಪ ಈ ನದಿ ಸೈಡ್ ಅಲ್ಲಿ ಹಸಿರು ಇರ್ತದಲ್ಲ ಸರ್, ಅದನ್ನ ತಿನ್ನಕ್ಕೆ ಬರ್ತಕ್ಕಂಥದ್ದು ಎಲ್ಲ ಆಗಿದೆ ನೋಡಿ ಸರ್.
ಹೌದು.
ಈ ಬಾ ನಮ್ಮ ಸೈಡಲ್ಲೆಲ್ಲ ಬಿದಿರಿದೆ, ನಮ್ಮ ಸೈಡಲ್ಲಿ ನೋಡೋ ಬಿದಿರಿದೆ. ಈ ಬಿದಿರಿಗೋಸ್ಕರ ಈ ಕಾಡಲ್ಲೆಲ್ಲ ಬಿದಿರು ಕಮ್ಮಿ ಆಯ್ತಾ ಬಂತು. ಈ ಬಿದಿರಿಗೋಸ್ಕರ ಬರ್ತಕ್ಕಂಥದ್ದು ಆನೆ ಇದೆಲ್ಲ ಆಗಿದೆ ಇನ್ಸಿಡೆಂಟು.
ಈಗ ಈಗ ಇದೇನ್ ಬಿದಿರು, ಎರಡು ಸೈಡ್ ಬಿದಿರು ಇರುದು ಸರ್?
ಆ ಎರಡು ಸೈಡ್ ಬಿದಿರಿದೆ ನೋಡಿ ಸರ್. ಆ ಸೈಡ್ ಇದೆ, ಆ ಸೈಡ್ ಕಮ್ಮಿ ಅನ್ಬಹುದು. ನಮ್ ನಮ್ಮ ಸೈಡ್ ಅಲ್ಲಿ ಬಹಳ ಬಿದಿರಿದೆ, ಒಂಥರ ಬೇಲಿ ಹಾಕಿದಂಗೆ ಬಿದಿರಿದೆ. ಆ ಒಂದು ಇದು ಇದು ಬಿದಿರಿಗೋಸ್ಕರ ಬರ್ತಕ್ಕಂಥ ಆನೆಗಳು ಜಾಸ್ತಿ ಇದೆ ಸರ್ ಇಲ್ಲಿ. ಮತ್ತೆ ಇಲ್ಲಿ ಏನಾಗಿದೆ, ಚಲನವಲನಗಳು, ಮನುಷ್ಯರ ಚಲನವಲನಗಳು ಸಾಯಂಕಾಲ ಒಂದು ಎಂಟೊಂಬತ್ತು ಗಂಟೆ ತನಕನೂ ಇರ್ತದೆ, ಜನನೂ ಓಡಾಡ್ತಿರ್ತಾರೆ ಸರ್ ಇಲ್ಲಿ.
ಜನನು ಓಡಾಡ್ತಾರೆ. ಏನ್ ಸರ್ ಈಗ ಐನೂರು ನೀವು ಹೇಳಿದ್ರಲ್ಲ, ಸುಮಾರು ಐನೂರು ಆನೆಗಳು ಸೇರ್ತಾವಿ ಒಟ್ಟು ಎಲ್ಲಿಂದ ಎಲ್ಲಿವರೆಗೆ ಸರ್?
ಸರ್ ಇಲ್ಲಿ ಉದ್ಬೂರ್ ಇದೆ ಅಲ್ಲ ಸರ್, ಉದ್ಬೂರು ಉದ್ಬೂರಲ್ಲಿ ನಮ್ಮ ಫಾರೆಸ್ಟ್ ಶುರು ಆಗುತ್ತೆ ಸರ್. ಉದ್ಬೂರಲ್ಲಿ ಅಲ್ಲಿಂದ ಶುರು ಆಗಿ ಬಾವುಲಿ ತನಕನು ನಮಗೆ ಫಾರೆಸ್ಟ್ ಏರಿಯಾನೇ ಸರ್. ಇಲ್ಲಿ ಸಾಮಾನ್ಯ ಒಂದು ದಿವಸಕ್ಕೆ ಒಂದು ಐನೂರ ಆನೆ ಬಂದು ಹೋಗ್ತಕ್ಕಂಥದ್ದು ಇದೆ ಸರ್ ಈ ಏರಿಯಾದಲ್ಲಿ. ಒಂದೇ ಜಾಗ ಅಂತ ಇಲ್ಲ ಸರ್, ಎಲ್ಲಾ ಜಾಗದಲ್ಲಿ. ಸಾಮಾನ್ಯವಾಗಿ ಈ ಸೈಡ್ ಏನು ನಾವೀಗ ಭೋಗಾಪುರ ಅಂತ ಗುಂಡ್ರೆ ಅಂತ ತಗೊಳ್ತೀವಿ, ಅಲ್ಲಿಂದ ಬಾವುಲಿ ತನಕನು ಸಾಮಾನ್ಯವಾಗಿ ಅಗಲೊತ್ತಲ್ಲಿ ಬರಕ್ಕಾಗಲ್ಲ, ಯಾಕಂದ್ರೆ ಮನುಷ್ಯನ ಇದ್ದಿರೋದ್ರಿಂದ ಅಗಲೊತ್ತಲ್ಲಿ ಬರಕ್ಕಾಗಲ್ಲ. ಮತ್ತೆ ಒಂದು ಆರೂವರೆ ಏಳು ಗಂಟೆ ಮೇಲೆ ಇಲ್ಲೂ ಕೂಡ ಆನೆಗಳು ಬಂದು ಹೋಗುತ್ತೆ. ನಾವು ನೋಡ್ಬೋದು ನೋಡಿ ಸರ್, ಇಲ್ಲಿ ಆನೆ ಲದ್ದಿ ಇದೆ, ಅದು ಆನೆ ಲದ್ದಿ, ಇದು ಒಂದ್ಸಲ ಲದ್ದಿ ಸರ್, ಆನೆ ಬಂದು ಹೋಗಿದೆ. ಇಲ್ಲಿ ಪಕ್ಕದಲ್ಲಿ ನಮ್ಮ ದಾರಿಲೂ ಕೂಡ ಲದ್ದಿ ಇರ್ತಕ್ಕಂಥದ್ದು. ಇದು ಇದೆಲ್ಲ ಆನೆ ಬಂದು ಹೋಗಿದ್ದಕ್ಕೆ ಕುರುಹುಗಳು ಸರ್. ಹೌದು ಹೌದು ಸರ್, ಈಗ ಬಂದು ಹೋಗ್ತಾ ಇರ್ತದೆ, ನೀರು ಕುಡಿಯಕ್ಕೆ ಬಂದು ಹೋಗುತ್ತೆ ನೋಡಿ ಸರ್. ಆ ಸೈಡ್ ನಾವು ನೋಡ್ತೀವಿ, ಅಲ್ಲಿ ಏನಾಗಿದೆ ಅಂದ್ರೆ ಕೇರಳ, ಅದು ಆ ಕೇರಳದಲ್ಲಿ ಈ ಪ್ರೊಟೆಕ್ಷನ್ಗೋಸ್ಕರ ಈ ಜನಗಳು ಅಲ್ಲೆಲ್ಲ ಜನಗಳಿದ್ದಾರೆ, ಪ್ರೊಟೆಕ್ಷನ್ಗೋಸ್ಕರ ಸೋಲಾರ್ ತಂತಿ ಹಾಕೊಂಡ್ಬಿಟ್ಟಿದ್ದಾರೆ. ಈ ಆನೆಗಳಿಗೆ ಆಗ್ಲಿ ಯಾವ್ದು ಪ್ರಾಣಿಗಳಿಗೆ ಗಡಿ ಇಲ್ಲ ಸರ್, ನಮಗೆ ಮಾತ್ರ ಗಡಿ. ಅದು ಕೇರಳ ಕರ್ನಾಟಕ ನಮಗೆ ಮಾತ್ರ. ಈ ಆನೆಗಳಿಗೆ ಆಗ್ಲಿ ಪ್ರಾಣಿಗಳಿಗಾಗ್ಲಿ ಅದು ಕೇರಳ ನನಗೆ ಲೈಸೆನ್ಸ್ ಇಲ್ಲ, ನನಗೆ ಪರ್ಮಿಷನ್ ಬೇಕು, ಈ ತರದ್ದೇನಿಲ್ಲ. ಅದು ಅದ್ರ ಪಾಡಿಗೆ ಹೋಗುತ್ತೆ. ಏನಾಗುತ್ತೆ ಅಂದ್ರೆ ಅಲ್ಲೂ ಅಲ್ಲೂ ಹೋಗ್ಬೇಕು, ಇಲ್ಲೂ ಬರ್ಬೇಕು, ಅದಕ್ಕೆ ಫ್ರೀನೆಸ್ ಇಲ್ಲ ಸರ್. ಅದು ಅಲ್ಲಿ ಸೋಲಾರ್ ಹಾಕಿದ್ದಾರೆ, ಅಲ್ಲಿಂದ ವಾಪಸ್ ಬರಬೇಕು. ಪೂರ್ತಿ ಅವ್ರು ಏನಿದ್ದಾರೆ ಅಲ್ಲೆಲ್ಲ ಸೋಲಾರ್ ಹಾಕಿದ್ದಾರೆ ಸರ್. ಫಾರೆಸ್ಟ್ ಅಲ್ಲ ಸರ್, ಅದು ರೆವಿನ್ಯೂ ಲ್ಯಾಂಡ್. ಇದು ಅಂದ್ರೆ ನಮ್ದು ಈ ಕಡೆ ಫಾರೆಸ್ಟ್ ಆಗಿದೆ. ಇದು ಪ್ರಾಬ್ಲಮ್ ಸರ್. ಇಲ್ಲಿ ಏನಾದ್ರು ಒಂದು ಆ ಆನೆಗಳು ಆ ಕಡೆ ಹೋಗ್ಬೇಕು ಈ ಕಡೆ ಹೋಗ್ಬೇಕಂದ್ರೆ ಅದು ಹೋದ ತಕ್ಷಣ ಶಾಕ್ ಹೊಡಿತದೆ, ಪುನಃ ರಿಟರ್ನ್ ಬರ್ತದೆ. ಈಗ ಏನಾಗ್ತದೆ ಅಂದ್ರೆ ಆಕಸ್ಮಿಕ ಈಗ ನೀರು ಬರೋ ಟೈಮಲ್ಲಿ, ಈಗ ನೀರೇನು ಕಮ್ಮಿ ಹೋಗಿ ಪುನಃ ರಿಟರ್ನ್ ಬರ್ತದೆ. ನೀರು ಬರೋ ಟೈಮಲ್ಲೆಲ್ಲ ಕಷ್ಟಪಟ್ಟು ಆಚೆ ಕಡೆಗೆ ಹೋದ್ರೆ ಸ್ವಲ್ಪ ಸ್ಲೋ ಮೋಷನ್ ಅಲ್ಲಿ ವಾಪಸ್ ಬರ್ಲಿಕ್ಕೆ ಎಲ್ಲ ಕಷ್ಟ ಆಗುತ್ತೆ. ಕೆಲವು ಟೈಮಲ್ಲಿ ಮರಿಗಳ ಸಮೇತ ದಾಟ ಆನೆಗಳಾದ್ರೆ ಪುನಃ ಮರಿನ ವಾಪಸ್ ಕರ್ಕೊಬರೋದು, ಆ ತರದೆಲ್ಲ ತೊಂದರೆಗಳಾಗ್ತವೆ ಸರ್.
ಇದೇ ಜಾಗದಲ್ಲಿ ಸುಮಾರು ಜನರ ಮೇಲೆ ದಾಳಿ ಏನಾದ್ರು ನೆನಪಿದೆ?
ಇಲ್ಲಿ ಇಲ್ಲಿ ನಮಗೆ ಒಂದ್ ಎರಡು ವರ್ಷದ ಇನ್ಸಿಡೆಂಟ್ ಹೇಳ್ತೀನಿ ಸರ್. ಇಲ್ಲಿ ಒಬ್ಬ ನಮ್ಮ ಗಿರಿಜನ ಬಂಧುನೆ ಸಾಯಂಕಾಲ ಟೈಮು ಮುಗಿಸ್ಕೊಂಡು ಕೇರಳಕ್ಕೆ ಹೋಗ್ತಾರೆ. ಕೇರಳ ಪಕ್ಕದಲ್ಲಿ ಒಂದು ಐನೂರು ಆರ್ನೂರು ರೂಪಾಯಿ ಕೂಲಿ ಕೊಡ್ತಾರೆ. ಅದು ಮುಗಿಸ್ಕೊಂಡು ವಾಪಸ್ ಬರ್ಬೇಕಾದ್ರೆ ಇಲ್ಲಿ ಆನೆ ಅಟ್ಯಾಕ್ ಮಾಡುತ್ತೆ ಸರ್. ನಮ್ಗೆ ಕೈ ಕಾಲೆಲ್ಲ ಮುರಿದಾಕಿರುತ್ತೆ. ಅದಾದ್ಮೇಲೆ ಇಲ್ಲಿ ಆನೆ ಮಳದಾಡಿ ಅಂತ ನಮ್ಮ ಪಕ್ಕದಲ್ಲಿ ನೋಡ್ತೀವಿ. ಒಂದು ಆನೆ ಸೋಲಾರ್ ಸೋಲಾರ್ ಅಳವಡಿಸಿರ್ತಾರೆ, ಸೋಲಾರ್ ದೀಪ. ಆ ಸೋಲಾರ್ ದೀಪ ಸಮೇತ ಮನೆಗೆ ಹೊಡಿತದೆ. ಅಲ್ಲೂ ಕೂಡ ಮನೆನ ಅವ್ರ ಮೇಲೆ ಕೆಡಗ್ತದೆ. ಅದೃಷ್ಟವಶಾತ್ ಅಂದ್ರೆ ಕೆಳಗಡೆ ನಮಗೆ ಭಾರವಾದ ವಸ್ತುಗಳ ಮನೆಗೆ ಚಾವಡಿಗೆ ಹಾಕಿರಲ್ಲ ನಾವು, ಚಾವಣಿಗೆ ಚಾವಣಿ ಸಮೇತ ಅವನ ಮೇಲೆ ಕೆಡಗ್ತದೆ. ಕಾಲ್ಗೆ ಏನೋ ತುಳಿದು ನಿಂತಿರುತ್ತೆ, ಅದನ್ನ ಕಾಲ್ ಕಟ್ಟಾಗ್ತದೆ. ಹೀಗಾಗ್ಬಿಟ್ಟು ತಾಯಿ ಮಗನಿಗೆ ಇಬ್ಬರಿಗೂ ಏಟಾಗ್ತದೆ ಸರ್. ನಮ್ಮ ಇಲ್ಲಿ ಒಬ್ರು ಇದ್ದಾರೆ ಸರ್ ಕುಟುಂಬದವರು, ನಮ್ಮ ಗಿರಿಜನವರೇ, ಅವ್ರಿಗೆ ಕಾಲ್ ಮುರಿದೋಗುತ್ತೆ. ಅವ್ರಿಗೆ ಆಮೇಲೆ ಕೇರ್ ಹಾಸ್ಪಿಟಲ್ ಎಲ್ಲ ಹಾಕಿ ಅವ್ರಿಗೆ ಒಂದು ಸಣ್ಣದಾಗಿ ಒಂದು ಏಳು ಸಾವಿರ ಎಂಟು ಸಾವಿರ ಪಾಪ ಅವತ್ತು ಇದ್ದಂತ ಡಿ ಆರ್ ಎಫ್ ಅವರು ಅವ್ರ ಕೈಯಿಂದ ಏನೋ ವ್ಯವಸ್ಥೆ ಮಾಡಿ ಕೊಡ್ತಾರೆ. ಇದೆಲ್ಲ ಏನಾಗುತ್ತೆ ಅಂದ್ರೆ ಈ ಪರಿಹಾರ ರೂಪದಲ್ಲಿ ಏನೂ ಸಿಗಲ್ಲ. ಏರೋಪ್ಲೇನ್ ಅಲ್ಲಿ ಹೋಗುವಂತ ಹೋಗುತ್ತಂತಾರಲ್ಲ ಶ್ರೀಮಂತರುಗಳು ಹೋಗ್ತಾರೆ ನೋಡಿ ಸರ್, ಅವ್ರಿಗೇನಾದ್ರು ಹೆಚ್ಚು ಕಮ್ಮಿ ಆದ್ರೆ ಲಕ್ಷಗಟ್ಟಲೆ ಸರ್ಕಾರ ಘೋಷಣೆ ಮಾಡ್ಬಿಡ್ತದೆ. ಅದೇ ಒಬ್ಬ ಗಿರಿಜನರು ಗತಿ ಇಲ್ಲದವರೊಬ್ರು ಸತ್ತೋದ್ರೆ, ಪ್ರಾಣಿಯಿಂದನೋ ಅಥವಾ ಪ್ರಕೃತಿ ವಿಕೋಪದಿಂದನೋ ಸತ್ತೋದ್ರೆ ಯಾವುದೇ ಪರಿಹಾರ ಇಲ್ಲ ಸರ್.
ಈಗ ಆನೆ ತುಳಿತಕ್ಕೆ ಬಲಿಯಾದ್ರೆ ಹದಿನೈದು ಲಕ್ಷ ಕಾಂಪನ್ಸೇಷನ್ ಇದೆ ಕರ್ನಾಟಕ ಸರ್ಕಾರ.
ಹೌದು ಸರ್. ಮನೇಲಿ ಬಂದು ತುಳಿಲಿ ಅಂತ ಹೇಳ್ತಾರೆ ಸರ್ ಫಾರೆಸ್ಟ್ನವರು. ನಿಮ್ ಮನೇಲಿ ಬಂದು ತುಳಿತಾ, ನಿಮ್ ಮನೇಲಿ ಬಂದು ತುಳಿದ ಈ ಈ ತರ ಕಾಡಿಗೆ ಯಾಕೆ ಹೋಗಿದ್ದೆ, ಮತ್ತೆ ಸಾಯಂಕಾಲ ಆರು ಗಂಟೆ ಮೇಲೆ ರೆಸ್ಟ್ರಿಕ್ಷನ್ ಇದೆ, ಆರು ಗಂಟೆ ಮೇಲೆ ನೀನ್ ಯಾಕೆ ಅಲ್ಲಿ ಸುತ್ತಾಡಕ್ ಹೋಗಿದ್ದೆ ನೋಡಿ ಸರ್. ಇದು ಅಂತ ಇನ್ಸಿಡೆಂಟ್ ಆದಾಗ ಮಾತ್ರ, ಇಲ್ಲ ಅಂದ್ರೆ ಎಂಟು ಗಂಟೆ ತನಕ ಎಂಟೂವರೆ ತನಕ ಬಾರ್ಗಳು ತೆಗೆದಿರ್ತವೆ, ಇದಕ್ಕೆ ರೆಸ್ಟ್ರಿಕ್ಷನ್ ಇಲ್ಲ. ಒಬ್ಬ ಗಿರಿಜನರು ಅಪ್ಪ ಇಲ್ಲಿ ಲೋಕದಲ್ಲಾಗಿ ಒಬ್ಬ ಎಣ್ಣೆ ಗಿಣ್ಣೆ ಹೊಡ್ಕೋತೀನಿ, ಸ್ವಲ್ಪ ಎಣ್ಣೆ ಎಣ್ಣೆ ಇರೋದ್ರೆ ಎಣ್ಣೆ ಹೊಡ್ಕೊಳ್ಳೇಬೇಕು, ಹೋಗಿ ಬರ್ತಾರೆ. ಆ ಸಮಯದಲ್ಲಿ ಇಂಥ ಇನ್ಸಿಡೆಂಟ್ ಆದಾಗೆಲ್ಲ ಫಾರೆಸ್ಟ್ನವರು ಸಬೂಬು ಹೇಳೋದೇ ಈ ತರ.
ಏನಂತೇಳಿ
ನೀವ್ ಯಾಕೆ ಹೋಗ್ಬೇಕಾಗಿತ್ತು?
ಮನೇಲಿ ಇರ್ಬೇಕು,
ನೀವು ಮನೇಲಿ ಇರ್ಬೇಕಾಗಿತ್ತು. ಆರು ಗಂಟೆ ಮೇಲೆ ನಿಷೇಧ ಆಗಿದೆ ಈ ಏರಿಯಾದಲ್ಲಿ, ನೀವು ಆರು ಗಂಟೆ ಮೇಲೆ ಯಾಕೆ ಮನೆ ಬಿಟ್ಟು ಹೊರಗಡೆ ಬರ್ತೀರಿ?
ಮನೆಯಲ್ಲಿ ತುಳಿದ್ರೆ
ಮನೆಯಲ್ಲಿ ತುಳಸಿ ಮನೇಲಿ ತುಳಸ್ಕೊಂಡು ನಾವೇ ಕರ್ಕೊಂಡ್ಬಂದು ತುಳಿಸ್ಕೋಬೇಕು, ಬಂದು ಬಾಪ ನನಗೆ ಇಲ್ಲಿ ತುಳಿದು ಬಿಡು, ನಮಗೆ ಪರಿಹಾರ ಸಿಕ್ಲಿ ಅಂತ. ಈ ಈ ಈ ತರದ ಒಂದು ಅದು ಏನಕ್ಕೆ ಅಂತ ಗೊತ್ತಿಲ್ಲ ಸರ್ಕಾರಗಳು ಇದ್ರ ಹದಿನೈದು ಲಕ್ಷ ಸರ್ ಏನಂದ್ರೆ ಸ್ವಲ್ಪ ಸ್ಟ್ರಾಂಗ್ ಆಗಿರೋರಿಗೆ ಸ್ವಲ್ಪ ಕೊಟ್ಬಿಡ್ತಾರೆ.
ಇಲ್ಲಿ ಹದಿನೈದು ಲಕ್ಷ ಪರಿಹಾರನೇ ಇಲ್ವಾ?
ಈಗ ನಮ್ದು ಒಬ್ಬರು ತೀರೋದ್ರು, ಆನೆ ಹೊಡೆದು ಅಲ್ಲಿ ಸ್ಪಾಟಲ್ಲಿ ತೀರೋದ್ರು, ಅವ್ರನ್ನ ಎತ್ಕೊಂಡು ಬಂದ್ಬಿಟ್ರು. ಎತ್ಕೊಂಡು ಬಂದ ತಕ್ಷಣ ಅರಣ್ಯ ಇಲಾಖೆಯವರು ತಮ್ಮ ಒಂದು ಇದು ತಿರುಗು ತಮ್ಮದೇನು ನಮ್ದು ಮುಗಿಯುತ್ತು, ನಮ್ದು ಏನಾರು ಒಂದು ಮಾಜಾರ್ ಮಾಡಿ ಮುಗಿಸ್ಬೇಕನ್ನೋ ದೃಷ್ಟಿಯಿಂದ ಆಡಿ ಅವರು ಒಂದು ನಾಲ್ಕು ಜನ ಕರ್ಕೊಂಡು ಹೋಗ್ತಾರೆ. ಸಾಮಾನ್ಯ ಎಂಟು ಎಂಟು ಏಳು ಎಂಟು ಕಿಲೋಮೀಟರ್ ಆಗುತ್ತೆ. ಅಲ್ಲಿ ನಮ್ದೊಂದು ದೇವಸ್ಥಾನ ಇದೆ ಸರ್, ಅಲ್ಲಿ ಅಣಪೆತೋಡು ಒಡೆಯ ಅಂತ ಹೇಳ್ಬಿಟ್ಟು ಆ ದೇವಸ್ಥಾನಕ್ಕೆ ಪೂಜೆಗೆ ಹೋಗಿರ್ತಾರೆ. ಅಂದ್ರೆ ಈ ಜೇನು ಸೀಸನ್ ಅಲ್ಲಿ ಪೂಜೆಗೆ ಹೋಗಿರ್ತಾರೆ. ಆ ಪೂಜೆಗೆ ಹೋಗ್ಬಿಟ್ಟು ಅವರು ಪೂಜೆ ಮುಗಿಸ್ಕೊಂಡು ಜೇನು ಕುಯ್ದ್ಬಿಟ್ಟು ಅದಕ್ಕೆ ಪೂಜೆ ಎಡೆ ಇಟ್ಬಿಟ್ಟು ಬರಬೇಕು, ದೇವರಿಗೆ ಎಡೆ ಇಟ್ಟು ಬರಬೇಕು. ಆ ಸಮಯದಲ್ಲಿ ಕಾಳ ಅನ್ನೋರು ಅವರು ಸ್ವಲ್ಪ ವಯಸ್ಸಾಗಿರ್ತದೆ, ಅಷ್ಟು ಓಡಕ್ಕಾಗಲ್ಲ. ಆನೆ ಬಂದು ಅವ್ರನ್ನ ಅಟ್ಯಾಕ್ ಮಾಡುತ್ತೆ. ಆನೆ ಬಂದು ಅಟ್ಯಾಕ್ ಮಾಡಿ ಅಲ್ಲೇ ಸತ್ತೋಗಿರ್ತಾರೆ. ಅಲ್ಲಿಂದ ತಗೊಬರ್ತಾರೆ. ತಗೊಬಂದು ಮನೆಗೆ ತಂದ ಮೇಲೆ ಫಾರೆಸ್ಟ್ನವ್ರು ಬರ್ತಾರೆ, ಇಲ್ಲ ಮಾಜಾರೆಲ್ಲ ಮಾಡಬೇಕು ಅಂತ ಹೇಳ್ಬಿಟ್ಟು ಬಾಡಿ ತಗೊಂಡು ಹೋಗ್ತಾರೆ. ಬಾಡಿ ತಗೊಂಡೋಗಿ ಹೇಳಿ ನಿಮಗೆ ಪರಿಹಾರ ಎಲ್ಲ ಬರಬೇಕಾದ್ರೆ ಈ ಥರ ಮಾಡ್ತಾರೆ. ಅಂದ್ರೆ ಮಾಜಾರಲ್ಲಿ ಅವ್ರು ಬರೀತಾರೆ, ಇದು ಒಳಗಡೆ ಕಾಡಿನ ಒಳಗಡೆ ಆಗಿದೆ ಇದು ಅಂತ ಬರೆದು ಒಂದು ಇದು ಮಾಡ್ತಾರೆ. ಆವಾಗ ಕಾಡಿನ ಒಳಗಡೆ ಆದ್ರಿಂದ ನೆಕ್ಸ್ಟ್ ಬಂದಂತ ಆರ್ ಎಫ್ ಹೇಳ್ತಾರೆ, ಇಲ್ಲ ಇದು ಇಂಟೀರಿಯರ್ ಆಗಿರೋದ್ರಿಂದ ನಾವು ಅದಕ್ಕೆ ಪರಿಹಾರ ಕೊಡ್ಲಿಕ್ಕೆ ಬರೋದಿಲ್ಲ, ಇದು ನೀವೇನೋ ಮೇಲಧಿಕಾರಿಗಳನ್ನ, ನಾವ್ ಯಾವ ಮೇಲಧಿಕಾರಿಗಳು, ನಮ್ಗೆ ಆದಿವಾಸಿಗಳಿಗೆ ಏನಂದ್ರೆ ಒಂದು ಆರ್ ಎಫ್ ಲೆವೆಲ್ಗೆ ನಾವು ನೋಡ್ಬೋದು. ಬೈ ಮಿಸ್ ಆಗಿ ಜಾಸ್ತಿ ಅಂದ್ರೆ ನಿಜವಾದ ಆದಿವಾಸಿಗಳು, ಬೇರೆ ಆದಿವಾಸಿಗಳು ಹೋಗ್ತಾರೆ, ಮಿಷನ್ ಕಾಣ್ತಾರೆ, ಡೆಲ್ಲಿಗೆ ಹೋಗ್ತಾರೆ, ಬರ್ತಾರೆ, ಎಲ್ಲ ಮಾಡ್ತಾರೆ. ಆದ್ರೆ ನಿಜವಾದ ಆದಿವಾಸಿಗಳಿಗೆ ಒಂದು ತಾಕತ್ತಿರೋದು ಒಂದು ಡಿ ಎಫ್ ಒ ತನಕ ಹೋಗಿ ಬರ್ಲಿಕ್ಕೆ, ಇಲ್ಲ ಡಿ ಸಿ ತನಕ ಹೋಗಿ ಬರ್ಲಿಕ್ಕೆ, ಅದು ಯಾರು ಕರ್ಕೊಂಡು ಹೋದ್ರೆ ಅಷ್ಟು ಮಾತ್ರ ಸಾಧ್ಯ. ಅದು ಬಿಟ್ಟು ಒಬ್ಬ ನಿಜವಾದ ಆದಿವಾಸಿ ಅಲ್ಲಿ ಹೋಗಿ ಡೆಲ್ಲಿಗೆ ಹೋಗಿ ಬರ್ತಾನೆ ಅಂದ್ರೆ ಯಾರು ಖರ್ಚು ಕೊಡ್ಬೇಕು, ನೀವು ಡೆಲ್ಲಿಗೆ ಹೋಗಿ ಬನ್ನಿ ಮಾತಾಡ್ಕೊ ಬನ್ನಿ ಅಂತ ಹೇಳಿದ್ರೆ ಏನ್ ಮಾತಾಡ್ತಾನೆ, ಹಿಂದಿ ಬರಲ್ಲ, ಇಂಗ್ಲೀಷ್ ಬರಲ್ಲ, ಇವ್ನು ಹೋಗ್ಬಿಟ್ಟು ಅಲ್ಲಿ ಏನು ಮಾತಾಡೋದು? ಸ್ಥಿತಿಗಳು ಹಂಗಿರುವಾಗ ಯಾರನ್ನೋ ಕಳಿಸ್ಬಿಟ್ಟು ಯಾರೋ ಹಿಂದಿ ಬರೋ ಯಾವನೋ ಆದಿವಾಸಿ ಅಂತ ಬರ್ತಾನೆ, ಆದಿವಾಸಿ ಸರ್ಟಿಫಿಕೇಟ್ ತಗೊಂಡಿರ್ತಾರೆ ಅಂತ ಅವ್ರನ್ನ ಕಳಿಸ್ತಾರೆ. ಯಾಕಂದ್ರೆ ಅವ್ರ ಪಾಪ ಡೆಲ್ಲಿಲಿ ಕೂತಿರೋರ್ಗೆ ಏನ್ ಗೊತ್ತಾಗುತ್ತೆ, ಆದಿವಾಸಿ ಲೀಡರ್ ಬಂದಿದ್ದಾರೆ, ಅವ್ರು ಏನ್ ಇದ್ ಮಾಡ್ಬೇಕು, ಏನಾಗ್ತಂದ್ರೆ ಯಾರು ಹೋಗಿರ್ತಾರ ಅವ್ರ ಸಮುದಾಯಕ್ಕೆ ಮಾತ್ರ ಬೆನಿಫಿಟ್ ಆಗ್ತಕ್ಕಂಥದ್ದು. ಕಾಡಲ್ಲಿ ಒಳಗಡೆ ಇರ್ತಕ್ಕಂಥದ್ದು ಇಲ್ಲಿ ತನಕನೂ ಯಾವುದೇ ತರ ಬೆನಿಫಿಟ್ಗಳು ಆಗ್ತಾ ಇಲ್ಲ ಸರ್.
ಸೊ ಹೀಗಾಗಿ ಹದಿನೈದು ಲಕ್ಷ ಸಿಗುವುದೇ ಇಲ್ಲ.
ಹದಿನೈದು ಲಕ್ಷ ಸಿಗೋದಿಲ್ಲ, ಸಿಗ್ಬೇಕಾದ್ರೆ ಬಹಳ ಕಷ್ಟ. ಮನೆ ಹತ್ರ ತುಳಿಬೇಕು, ಮನೆ ಹತ್ರ ಹೊರಗೆ ನಿಮ್ಮನ್ನು ಸಾಯಿಸಿದ ಮೇಲೆ ಹೇಳಿ ಅಂತಾರೆ ಕೆಲವು ಸಮಯದಲ್ಲಿ. ಸತ್ತೋಗಿದ್ದಾನಾ ಸರ್, ನಿನ್ನೆ ಆನೆ ಬಂದು ಓಡಿಸ್ತು, ನಮ್ಮ ಮನೆ ಸುತ್ತ ಓಡ್ಬಿಟ್ಟೆ, ಮನೆಗೆ ಡ್ಯಾಮೇಜ್ ಆಯ್ತು ಬನ್ನಿ ಅಂತ. ನಿಮ್ಗೆ ಹಕ್ಕುಪತ್ರ ಇದೆಯಾ? ಹಕ್ಕುಪತ್ರ ಇದ್ರೆ ಬಂದು ಕರೀರಿ. ಹಾಗಾದ್ರೆ ನಮ್ಮ ಹಕ್ಕು ಏನು ಅಂತ ನಾನು ಕೇಳ್ತಿರೋದು ಸರ್. ಸಾಮಾನ್ಯವಾಗಿ ಒಂದೊಂದು ಆಡಿಗೆ ಐದು ಆರು ಏಳು ಎಂಟು ಹಿಂಗೆ ಕೊಟ್ಬಿಟ್ಟಿದ್ದಾರೆ ಸರ್. ಒಂದೊಂದು ಆಡಿಲಿ ನೂರು ಜನ, ನೂರು ಕುಟುಂಬ, ನೂರೈವತ್ತು ಕುಟುಂಬ ಹಿಂಗೆಲ್ಲ ಇದೆ. ಆದ್ರೆ ಸರ್ಕಾರದ ಕಡೆಯಿಂದ ಕೊಟ್ಟಿರೋದು ಹದಿನೈದು ಕುಟುಂಬ, ಇಪ್ಪತ್ತು ಕುಟುಂಬ, ಹೆಚ್ಚಂದ್ರೆ ಮೂವತ್ತೈದು ಕುಟುಂಬಕ್ಕೆ ಒಂದು ಆಡಿ ಕೊಟ್ಟಿರ್ಬೋದು. ಈ ತರ ಕೊಟ್ಬಿಟ್ಟು ಈಗ ಏನ್ ಹೇಳ್ತಾರೆ ಅಂದ್ರೆ, ನಿಮ್ಮ ಹಕ್ಕುಪತ್ರ ತಗೊಬನ್ನಿ. ಹಕ್ಕುಪತ್ರ ನಾವು ಬರ್ಕೊಳಗಿದ್ರೆ ನಾವೇ ಬರ್ದ್ಬಿಟ್ಟು ಕೊಟ್ಬಿಡುತ್ತೆ ಸರ್ ನಮ್ಮ ಹಕ್ಕುನ. ಹಕ್ಕುಪತ್ರ ನೋಡಿ, ಹಕ್ಕುಪತ್ರ ಮಾಡಬೇಕಾದ ಅಧಿಕಾರಿ ಎರಡ್ ಸಾವಿರದ ಆರರಿಂದ ಇಲ್ಲಿ ತನಕ ಕಣ್ಮುಚ್ಕೊ ಕೂತಿರೋ ಅವ್ರ ಬಗ್ಗೆ ಪ್ರಶ್ನೆ ಎತ್ತಲ್ಲ ಸರ್ಕಾರ. ಏನ್ ಮಾಡ್ತಿದ್ದೀರಿ ನೀವು ಅಧಿಕಾರಿಗಳು, ಏನ್ ಮಾಡ್ತಿದ್ದೀರಿ? ಅವ್ರಿಗೆ ಹಕ್ಕುಪತ್ರ ಯಾಕೆ ವಿಷಯ ಮಾಡಿಲ್ಲ, ಅವ್ರಿಗೆ ಯಾಕೆ ಹಕ್ಕುಪತ್ರ ಕೊಡ್ತಾ ಇಲ್ಲ ನೀವು? ಈಗ ಓಟ್ ಹಾಕತ್ತಿಗೆ ನಮ್ಗೆ ಮುನ್ನೂರು ನಾನೂರು ಓಟುಗಳು ಒಂದು ಆಡಿಲಿ ಹಾಕ್ಸ್ಕೊಳ್ತಾರೆ. ಅದೇ ಹಕ್ಕುಪತ್ರದ ವಿಷಯ ಬಂದಾಗ ಮೂವತ್ತೈದು ಕುಟುಂಬ ನೀವು ಅಷ್ಟೇನೆ, ಅದ್ರ ಮೇಲೆ ನಾವು ಕೊಡಕ್ಕಾಗಲ್ಲ. ಈ ತರದ ಒಂದು ಇದಿದೆ. ಹಕ್ಕುಪತ್ರನೇ ಸರಿಯಾಗಿ ಕೊಟ್ಟಿಲ್ಲ ಸರ್. ಅಲ್ಲಿ ಹಕ್ಕುಪತ್ರ ಇಲ್ಲದೆ ಏನಾರು ಒಂದು ಒಂದು ಅಳಿಸ್ಬಿಡ್ಬೇಕನ್ನೋ ಒಂದು ಇದೇ ಇಟ್ಕೊಂಡಿರ್ಬೇಕು ಸರ್ಕಾರದವರು. ಇವ್ರನ್ನೆಲ್ಲ ಅಳಸ ಸರ್ವನಾಶ ಮಾಡಿಬಿಡ್ಬೇಕು ಸರ್. ಇದು ಒಂಥರ ದ್ವೀಪ ಇದ್ದಂಗೆ ಸರ್. ಇದು ಮಧ್ಯದಲ್ಲಿ ಮಣ್ಣಿದೆ, ಸುತ್ತ ನೀರು ಹರಿತಾ ಇದೆ ಸರ್. ಒಂದು ದ್ವೀಪ ಇದ್ದಂಗೆ ಮಧ್ಯದಲ್ಲಿ ಇದು ಮಣ್ಣು ಇದೆ ಸರ್. ಅಲ್ಲಿ ಇದು
ಸೊ ಒಟ್ಟಾರೆಯಾಗಿ ಇಲ್ಲಿ ಆನೆಗಳು, ಇಲ್ಲಿ ನೀವು ಈ ವಿಶೇಷವಾದ ಆನೆಗಳನ್ನ ಏನಾದ್ರು ನೋಡಿದ್ರೆ ಯಾವತ್ತಾದ್ರು?
ವಿಶೇಷವಾಗಿ ಏನಿಲ್ಲ ಸರ್. ಸ್ವಲ್ಪ ಈ ಕೋಪ ಬರ್ತಕ್ಕಂಥ ಆನೆಗಳು ನೋಡಿದೀವಿ, ಸಾಧು ಆನೆಗಳು ನೋಡಿದೀವಿ. ಸಾಧು ಆನೆಗಳೆಲ್ಲ ಬಂದ್ರೆ ನಮ್ಗೆ ಈಗ ಅಷ್ಟು ದೂರದಲ್ಲಿದ್ರೆ ನಾವು ಈ ಕಡೆ ಸೈಡ್ ಹೊಂಟೋಗ್ಬೋದು. ಅದೇ ಕೋಪ ಇರ್ತಕ್ಕಂಥ ಆನೆಗಳು ಬಂದ್ರೆ ನಾವು ಹುಷಾರಾಗಿರ್ಬೇಕು. ಆ ಥರದ ಸಾಧ್ಯನಿಲ್ಲ, ಅದು ನೋಡೋಕ್ಕಾಗಲ್ಲ ಸರ್.
ಸಾಧ್ಯನೇ ಇಲ್ಲ. ಇಲ್ಲಿ ಇಳಿದ್ ಬಿಡ್ತಂದ್ರಿ ಈಗ.
ಇಲ್ಲಿ ಇಳಿದ್ಬಿಟ್ರೆ ನಾವು ಇಲ್ಲಿ ತಪ್ಪಿಸ್ಕೊಳ್ಳೋದೇ ಇಲ್ಲ. ಈಗ ಇದು ಆನೆ ಬರ್ತಕ್ಕಂಥ ಸ್ಥಳ, ನಾವು ನಿಂತಿರೋದು ಆನೆ ಬರ್ತಕ್ಕಂಥ ಸ್ಥಳ.
ಹಾ,
ಇಲ್ಲಿ ಏನಾರ ಆನೆ ಈಗ ಇಮಿಡಿಯೇಟ್ ಆಗಿ ಬಂತಂದ್ರೆ ನಾವೇನು ಓಡಿ ತಪ್ಪಿಸ್ಕೊಳಕ್ಕಾಗಲ್ಲ.
ಅದೇ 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 ಇದೇ ಇದು ಜಾಗ.
ಹೌದು ಸರ್, ಇದು ಆನೆ ಆನೆ ಬರ್ತಕ್ಕಂಥ ಜಾಗ. ಯಾಕಂದ್ರೆ ನಾವು ಇಲ್ಲಿ ಆನೆ ಬರ್ತಕ್ಕಂಥ ಜಾಗ ಅಂತ ಹೇಳಕ್ಕೆ ಇಲ್ಲಿ ಸಾಕ್ಷ್ಯಗಳಿದೆ, ಇದನ್ನೇ ಹೇಳ್ಬೋದು.
ಹಾ, ಇಲ್ಲೆಲ್ಲ ಲಸಿಗಳು ಬಿದ್ದಿದೆ.
ಹೌದು ಹೌದು ಸರ್.
ಹಾ,
ಹಾಗೆ ನಾವು ಅದನ್ನೆಲ್ಲ ನೋಡ್ಕೊಂಡು ಆನೆ ಬರೋ ಸಮಯ ಇನ್ನೇನು ಈ ಸಾಯಂಕಾಲ ಆಯ್ತಲ್ಲ ಸರ್, ಈಗ ಸಾಯಂಕಾಲ ಆಯ್ತು, ಇನ್ನೇನು ಒತ್ತು ಮುಳುಗುತ್ತೆ. ಒತ್ತು ಮುಳುಗಿದ ಮೇಲೆ ಮಬ್ಬುಗತ್ಲೆ ಶುರು ಆಯ್ತು. ಮಬ್ಬುಗತ್ಲೆಲ್ಲ ಆನೆಗಳು ಶುರು ಆಗುತ್ತೆ ಸರ್.
ಓ, ಈಗ ಆನೆ ಬರೋ ಟೈಮ್
ಆನೆ ಬರೋ ಟೈಮ್ ಸರ್. ಈಗ ಈ ಟೈಮಲ್ಲಿ ನಾವಿಲ್ಲಿದ್ದೀವಿ, ಆನೆ ಬರೋ ಟೈಮ್ ಸಂಜೆ ಸರ್.
ಇದು. ಏನಂದ್ರೆ ಇದು ಸಂಜೆ ಬರುತ್ತೆ ಆನೆಗಳು.
ಈಗ ಮನುಷ್ಯನ ಅಲೆಗಳಿದೆಯಲ್ಲ ಸರ್, ಮನುಷ್ಯ ಆ ಕಡೆ ಈ ಕಡೆ ಸುತ್ತಾಡ್ತಾನೆ, ಅವುಗಳಿಗೂ ಕೂಡ ರೋಡ್ ಕ್ರಾಸ್ ಮಾಡಿ ಬರ್ಲಿಕ್ಕಾಗಲ್ಲ. ಆಮೇಲೆ ಸಾಯಂಕಾಲ ಅಲ್ಲ ಸರ್, ಆರು ಗಂಟೆಗೆ ಅಲ್ಲಿ ಗೇಟಲ್ಲಿ ಎಲ್ಲ ಗಾಡಿ ಪಾಸ್ ಆಗ್ಬೇಕನ್ನೋ ದೃಷ್ಟಿಯಿಂದ ಎಲ್ಲರೂ ಆರು ಗಂಟೆ ಒಳಗೆ ಪಾಸ್ ಆಗೋ ಒಂದೇ ಸಮ ಬರ್ತದೆ ಈಗ. ಆಗ ಸ್ವಲ್ಪ ಈ ಸಮಯದಲ್ಲಿ ಅಲ್ಲಿ ಅದು ಒಳ ಸೈಡ್ ಬರ್ಲಿಕ್ಕೆ, ರೋಡ್ ಕ್ರಾಸ್ ಮಾಡ್ಲಿಕ್ಕೆ ಸ್ವಲ್ಪ ಡಿಸ್ಟರ್ಬ್ ಆಗುತ್ತೆ ಅವಕ್ಕೆ. ಆ ಆನೆಗಳಿಗಾಗ್ಲಿ ಎಲ್ಲ ಪ್ರಾಣಿಗಳಿಗೂ ಅಷ್ಟೇ. ಅದು ಆನೆ ಸ್ವಲ್ಪ ಕೆಲವು ಆನೆಗಳು ಕೇಡಿಗಳಿದೆ, ಅವೆಲ್ಲ ಎಷ್ಟು ಆನೆಗಳು ಬರಲಿ, ಎಷ್ಟು ವೆಹಿಕಲ್ ಆರು ಬರಲಿ, ನನ್ನ ಪಾಡ್ ನಾನು ಹೋಯ್ತೀನಿ ಅಂತ ಬರೋ ಆನೆಗಳಿದೆ. ಕೆಲವು ಆನೆಗಳು ಅಲ್ಲೇ ನಿಂತಿರ್ತವೆ ಗುಂಪು ಕಟ್ಕೊಂಡು, ಈ ಎಲ್ಲ ಸೈಡಲ್ಲಿ ನಿಂತಿರ್ತವೆ. ಈ ಪ್ರಾಣಿ ಏನು ಈ ಮನುಷ್ಯನ ವಾಹನಗಳು ಏನಿದೆ ಅವೆಲ್ಲ ಹೋದ್ಮೇಲೆ ಒಂದು ಆರು, ಆರೂವರೆ, ಆರು ಮುಕ್ಕಾಲು, ಏಳು ಗಂಟೆಗೆಲ್ಲ ಸ್ವಲ್ಪ ರೋಡ್ ಎಲ್ಲ ಫ್ರೀ ಆಯ್ತದೆ. ಆ ಟೈಮಲ್ಲಿ ಬಂದು ಹೋಗುತ್ತೆ ಅಂತ ಮಾಡ್ತದೆ ಸರ್ ನೀರು ಕುಡಿಯೋಕ್ಕೆ.
ಈಗ ಆನೆಗಳು ಬರೋ ಟೈಮ್ ಅಂದ್ಕೊಳ್ಳೆ ಎಲ್ಲರೂ ಈ ಜಾಗದಲ್ಲಿ ಬರೋದೇ ಇಲ್ಲ ಯಾರು?
ಇಲ್ಲ ಸರ್, ಈಗೇನು ಬರೋದಿಲ್ಲ ಅಂತ ಹೇಳಕ್ಕಾಗಲ್ಲ, ಸ್ವಲ್ಪ ಎಚ್ಚರಿಕೆಯಿಂದ.
ಅಲ್ಲ ಸರ್, ಈಗ ರಾತ್ರಿ ಹತ್ತು ಹನ್ನೊಂದು ಗಂಟೆಗೆಲ್ಲ?
ಇಲ್ಲ ಸರ್, ಹತ್ತು ಹನ್ನೊಂದು ಗಂಟೆಗೆಲ್ಲ ಆನೆಗಳು ನೀರಲ್ಲಿ ಇರಲ್ಲ ಸಾಮಾನ್ಯ.
ಹಾ, ಇರೋದಿಲ್ಲ.
ಅದರ ಒಂದು ಟೈಮು ಅದೊಂದು ಏಳು ಎಂಟು ಗಂಟೆಗೆಲ್ಲ ಪುನಃ ವಾಪಸ್ ಹೋಗ್ತಕ್ಕಂಥದ್ದು. ಮತ್ತೆ ಈ ಬಂದು ನೀರು ಕುಡಿದು ಹೋದ್ಮೇಲೆ ಅಕ್ಕಪಕ್ಕದ ತೋಟಗಳಲ್ಲಿ ಏನಾರು ಇದೆಯಾ ತಿನ್ನಕ್ಕೆ ಅದನ್ನ ನೋಡ್ಕೊಂಡು ಸೋಸ್ಕೊಂಡು, ಇವತ್ತು ಇನ್ನೇನು ಹಲಸಿನ ಹಲಸಿನ ಸಮಯ, ಹಲಸಣ್ಣು ಶುರು ಆಗುತ್ತೆ. ಹಲಸಿನ ಮರದ ಹತ್ರ ಹೋಗಿ ನಿಂತ್ಕೊಳ್ಳೋದು, ಹಲಸಿನ ಮರ ಹಣ್ಣು ಹಣ್ಣು ಕೀಳೋದು, ಇಲ್ಲ ಕಾಯಿ ಕಿತ್ತಾಕೋದು, ಕೈಗೆ ಎಟಕ್ಸಿದ್ರೆ, ಇಲ್ಲಾಂದ್ರೆ ಮರನ ತಲ್ಲಿ ಕೆಡಗ್ಬಿಡೋದು, ಮರನ ಕೆಡಗ್ಬಿಟ್ಟು ಹಲಸಿನ ಹಲಸಿನ ಕಾಯಿ ಕಿತ್ಕೊ ತಿನ್ನೋದು, ಈ ತರ ಎಲ್ಲ ಮಾಡ್ತದೆ ಸರ್. ಕೆಲವು ಆನೆಗಳು ಮಾವಿನ ಮರನೇ ಅಲ್ಲಾಡಿಸುತ್ತೆ, ಆ ತರ ಮಾಡ್ಕೊಂಡು ಆ ಮಾವಿನ ಹಣ್ಣು ತಿಂದ ಅದನ್ನ ಎತ್ಕೊಂಡು ತಿಂತದೆ, ಆ ತರ ಎಲ್ಲ ಇದೆ. ಅದೆಲ್ಲ ಸ್ವಲ್ಪ ಹಣ್ಣಾಗ್ಬೇಕು, ಮಾವಿನ ಹಣ್ಣಾಗಿ ಉದುರ್ತಲ್ಲ ಸರ್, ಆ ಸಮಯದಲ್ಲಿ ಅವೆಲ್ಲ ಆಗುತ್ತೆ.
ಆರು ಆರೂವರೆಗೆ ಬಂದ್ಬಿಟ್ರೆ ಏಳು ಏಳುವರೆ ಎಂಟು ಗಂಟೆ ಕಾಲ.
ಏಳು ಎಂಟು ಗಂಟೆಗೆಲ್ಲ ಒಂದು ಎಂಟೂವರೆ ಒಂಬತ್ತು ಗಂಟೆ ಕ್ಲೋಸ್ ಸರ್ ಅದು. ಅದರದ್ದು ಇದು ಅಂತಲ್ಲ. ಮತ್ತೆ ನೀರು ಕುಡ್ಕೊಳ್ತದೆ, ಸ್ವಲ್ಪ ನೀರಲ್ಲಿ ಆಟ ಆಡುತ್ತೆ, ಮತ್ತೆ ಸುತ್ತಮುತ್ತ ಏನಾದ್ರು ಇದ್ದರೆ ಸಿಗದೆ ತಿನ್ಕೊಂಡಿರ್ತದೆ, ಆಟ ಆಡ್ಕೊಂಡು ಮತ್ತೆ ವಾಪಸ್ಸು ಅದ್ರ ಕೈಗೆ ಏನಾದ್ರು ನಾವು ಬೆಳೆ ಬೆಳೆದಿರೋದು ಅದ್ರ ತಿನ್ನುವಂಥ ಪದಾರ್ಥ ಆಗಿದ್ರೆ ಅದನ್ನು ತಿನ್ಕೊಂಡು, ಈ ಭತ್ತ ಸಮಯದಲ್ಲಿ ಭತ್ತ ಅಂದ್ರೆ ಸ್ವಲ್ಪ ಗದ್ದೆಗೆಲ್ಲ ಬರ್ತಕ್ಕಂಥ ಹುಲಿ ಎಲ್ಲ ನೀರು ಕುಡ್ಕೊಂಡು ಹೊಂಟೋಗುತ್ತೆ ಸರ್.
ಏನ್ ಏನ್ ಮಾಡುತ್ತೆ ಸರ್? ನೀರು ಕುಡಿಯುತ್ತೆ, ಹುಲಿ ಗಿಲಿ
ಹುಲಿ ಎಲ್ಲ ಬರುತ್ತೆ ಸರ್.
ಬರುತ್ತದು
ಹುಲಿ ಚಿರತೆ ಎಲ್ಲ ಇಲ್ಲೆಲ್ಲ ಈಗ ಚಿರತೆ ಎಲ್ಲ ಬಂದು ಆಡು ಹಿಡ್ಕೊಳ್ಳೋದು, ನಾಯಿ ಹಿಡ್ಕೊಳ್ಳೋದು, ಮೇಕೆಗಳು ಕಟ್ಟಿರ್ತಾರೆ ಅದನ್ನ ಹಿಡ್ಕೊಂಡು ಹೋಗೋದು, ಕೊಟ್ಟಿಗೆಯಿಂದ ನೀರು ಕುಡಿಯೋಕ್ಕೂ ಬರುತ್ತೆ ಸರ್.
ಅಂತ ಸುಮಾರು ಸತ್ತವರು ಇದರಲ್ಲಿ ನೀರಲ್ಲಿ ಬಿದ್ದು ಹುಲಿ ಹೊಡೆದಿದ್ದು ನಿರ್ದೇಶನ ಏನಾದ್ರು ಇದೆ
ಇಲ್ಲೊಂದು ನಾಲ್ಕು ಜನನ ಒಂದೇ ತಿಂಗಳಲ್ಲಿ ಒಂದು ಹುಲಿ ತಿಂದಾಕುತ್ತೆ ಸರ್. ಅಂದ್ರೆ ಎರಡು ಇಬ್ಬರನ್ನ ಒಬ್ಬನ್ನ ಗೊತ್ತಾಗಲ್ಲ, ಒಬ್ಬನ್ನ ಸ್ವಲ್ಪ ಅವನಿಗೆ ಮೆಂಟಲಿ ಕೇಸು, ಅವ್ನು ಯಾವಾಗಲೂ ರೋಡಲ್ಲಿ ಇರ್ತಾನೆ, ಅವ್ನು ಕಣ್ಮರೆ ಆಗೋಯ್ತಾನೆ. ಬಟ್ ಆಗ ಯಾರಿಗೂ ತಲೆ ಕೆಡಿಸ್ಕೊಳ್ಳಲ್ಲ, ಏ ಎಲ್ಲ ಅವನು ಹುಚ್ಚು ಹಿಡ್ಕೊಂಡಿತ್ತು ಹೊಂಟೋಗಿದೆ ಅಂತ. ಅದಾದ್ಮೇಲೆ ಮಾನಿಮೂಲೆ ಆಡಿಲ್ ನಮ್ಮ ನಮ್ಮ ಹುಡುಗ ನಮ್ಮವನೊಬ್ಬ ಹುಡುಗನ ಒಬ್ಬನ ಆ ಕಾಲಿಂದ ಪೂರ್ತಿ ಕೆಳಗಡೆ ತಿಂದಿರುತ್ತೆ, ಮತ್ತೆ ತಲೆಗೆ ಎಲ್ಲ ಕಡೆಯಲ್ಲಿ ತಿಂದಿರ್ತದೆ, ಮಧ್ಯದ ಒಂದು ಭಾಗ ಇರ್ತದೆ. ಅದರಿಂದ ಅವನ ಹೌದು ಸರ್, ತಿಂದಾದ್ಮೇಲೆ ಎಲ್ಲರಿಗೂ ಗೊತ್ತಾಗುತ್ತೆ ಹುಲಿ ಅಟ್ಯಾಕ್ ಹುಲಿ ಅಟ್ಯಾಕ್ ಮಾಡಿ ತಿಂದಾಕ್ಬಿಟ್ಟಿ ಅಂತ. ಆ ಅಷ್ಟು ಜನ ಅವತ್ತು ಪೊಲೀಸ್ ಇಲಾಖೆ ಮತ್ತೆ ಅರಣ್ಯ ಇಲಾಖೆ ಸಿಬ್ಬಂದಿಗಳೆಲ್ಲ ಕಾಯ್ತಿರ್ತಾರೆ, ಜೊತೆಗೆ ನಮ್ಮವರು ಅಲ್ಲಿ ಕಾಯ್ತಿರ್ತಾರೆ. ಆ ಮಧ್ಯದಲ್ಲಿ ಬಂದ್ಬಿಟ್ಟು ಆ ಪೀಸ್ನ ತಗೊಂಡೋಗುತ್ತೆ ಹುಲಿ. ಅಷ್ಟು ಮಧ್ಯದಲ್ಲಿ ಬಂದು ಆ ಪೀಸ್ನ ತಗೊಂಡು ಪಕ್ಕದಲ್ಲಿ ಇಟ್ಕೊಂಡು ತಿನ್ನಕ್ಕೆ ಇದು ಮಾಡ್ತದೆ. ಅವಾಗೆಲ್ಲ ಸ್ವಲ್ಪ ಕಿರ್ಚಾಡಿ ಎಲ್ಲ ಮಾಡಿ ಆ ಪೀಸ್ನ ಉಳಿಸ್ಕೊಳ್ತಾರೆ, ಅದೆಲ್ಲ ಮಜಾ ಮಾಡ್ತಾರೆ. ಅದಾದ್ಮೇಲೆ ಆಡಿಯೋನೊಬ್ಬನ ಮೇಲೆ ಅಟ್ಯಾಕ್ ಮಾಡುತ್ತೆ. ಅಂದ್ರೆ ಅಪ್ಪ ಮಕ್ಕ ಇಬ್ರು ಇರ್ತಾರೆ, ಇಬ್ರು ಬಚಾವ್ ಆಗ್ತಾರೆ, ಆ ಹುಲಿನ ಓಡಿಸ್ತಾರೆ. ಅದನ್ನು ಅದು ಏನು ಗೆಣಸಗ್ಯಕ್ಕೆ ಆರೆ ಕೋಲು ಇಟ್ಕೊಂಡಿದ್ದ, ಆ ಕೋಲಲ್ಲಿ ಹೊಡೆಯಕ್ಕೆ ಟ್ರೈ ಮಾಡ್ತಾನೆ, ಬಿಟ್ಬಿಟ್ಟು ಹೋಗ್ತದೆ. ಸ್ವಲ್ಪ ಎಲ್ಲ ಏಟಾಗ್ತದೆ. ಅದಾದ್ಮೇಲೆ ನಮ್ಮ ಈ ಭಾಗದ ಜನಾಂಗದವರೊಬ್ಬರನ್ನ ಗುಂಡ್ರೆ ಮೂಲೆಯಲ್ಲಿ ಒಬ್ಬನ್ನ ಅವನು ಬೇರೆ ದೇಶಕ್ಕೆ ಹೋಗಿ ಬರ್ಬೇಕಾದ್ರೆ ಬರ್ಬೇಕಾದ್ರೆ ಅಟ್ಯಾಕ್ ಮಾಡಿ ಅವ್ನು ಹಿಡಿದ್ಬಿಟ್ಟು ಕಚ್ಕೊಂಡು ಎತ್ಕೊಂಡು ಹೋಗ್ಬಿಡುತ್ತೆ. ಗೊತ್ತಾಗ್ಬಿಡುತ್ತೆ ಜನಗಳಿಗೆ, ಓ ಎತ್ಕೊಂಡು ಹೋಗುತ್ತೆ, ಎಲ್ಲ ಹಿಂದ್ಗಡೆ ಹೋಗಿ ಒಂದು ಮುನ್ನೂರು ನಾನೂರು ಮೀಟರ್ ಅಲ್ಲಿ ಬಿಟ್ಬಿಟ್ಟು ಹೋಗ್ಬಿಡುತ್ತೆ. ಅಲ್ಲಿ ತನಕನೂ ಹುಲಿ ಬಗ್ಗೆ ಅಷ್ಟು ರ್ಯಾಶ್ ಒಂದು ರೌದ್ರಾವತಾರ ತಾಳಿದಿರಲ್ಲ ಜನ.
ಅಲ್ಲ, ಅವ್ರು ಸತ್ತ ಬದುಕ್ತಾನೆ.
ಸತ್ತೋಗ್ತಾನೆ ಅವ್ನು, ಸತ್ತೋಗ್ತಾನೆ ಅವ್ನು ಸತ್ತೋಗ್ತಾನೆ. ಆಮೇಲೆ ಅಲ್ಲಿ ಸ- ಆಮೇಲೆ ಸ್ವಲ್ಪ ಎಲ್ಲಾ ಜನರು ರೊಚ್ಚಿಗೇಳ್ತಾರೆ. ಜನಾಂಗದ ಒಂದು ಒಬ್ಬ ಮನುಷ್ಯನ ಹುಲಿ ಅಟ್ಯಾಕ್ ಮಾಡಿದಾಗ ಆವಾಗ ಎಲ್ಲ ಜನಗಳು ಸೇರ್ತಾರೆ. ನೋಡಿ, ಮೂರು ಜನ ಆದಿವಾಸಿಗಳು ಸತ್ತಾಗ, ಮೂರು ಜನ ಆದಿವಾಸಿಗಳ ಮೇಲೆ ಅಟ್ಯಾಕ್ ಆದಾಗ ಯಾವುದೇ ಜನ ಪ್ರೊಟೆಕ್ಷನ್ ಬರಲ್ಲ.
ತಲೆ ಕೆಡಿಸ್ಕೊ.
ಅಯ್ಯೋ, ಮ- ಅವ್ರು ಆದಿವಾಸಿಗಳಲ್ವಾ, ಹುಲಿ ತಿನ್ನಕ್ಕೆ ಅವ್ರು ಇರೋದನ್ನ ಅನ್ನೋ ರೀತಿಯಲ್ಲಿ ಅವರನ್ನು ಬಿಟ್ಟು, ಅಂದ್ರೆ ಒಬ್ ಒಂದೇ ಜನಾಂಗದ ಒಂದ್ ಒಬ್ಬ ಮನುಷ್ಯನ ಅದು ಹುಲಿ ಅಟ್ಯಾಕ್ ಮಾಡಿದಾಗ ಎಲ್ಲರೂ ರೊಚ್ಚಿಗೇಳ್ತಾರೆ, ಕೇಸ್ ಆಗ್ತದೆ, ದೊಡ್ಡ ಇದಾಗುತ್ತೆ. ಆಮೇಲೆ ಹುಲಿನ ತಗೊಂಡೋಗಿ ಹಿಡಿದು ಇಮಿಡಿಯೇಟ್ ಆಗಿ ಮೂರು ಜನ ತಿಂದಾಗ ಇಲ್ಲದ ಅರಣ್ಯ ಇಲಾಖೆ ಒಬ್ಬ ಜನಾಂಗದವನು ಹಿಡಿದಾಗ ಅಲರ್ಟ್ ಆಗ್ತದೆ, ಬರ್ತದೆ, ಬಂದು ಆ ಹುಲಿನ ಹಿಡಿತಾರೆ, ಮತ್ತೆ ತಗೊಂಡೋಗಿ ಅದನ್ನ ಆ, ಈಗ ಮೈ ಮೈಸೂರಲ್ಲಿ ಒಂದು ಝೂ ಮಾಡಿದ್ದಾರೆ, ಅಲ್ಲಿ ತಗೊಂಡೋಗಿ ಬಿಡ್ತಾರೆ, ಹಾಗೆಲ್ಲ ಮಾಡ್ತಾರೆ.